Hi friends, welcome to my channel. Aloo bread bonda tomato ketchup ಮಾಡೋಣ. ಟೊಮೊಟೊ ಒಂದು ಕೆ ಜಿ ಟೊಮೊಟೊ, ಬಾಡಿಗೆ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಅರ್ಧ ಈರುಳ್ಳಿ, ಚಕ್ಕೆ ಒಂದು, ಅರ್ಧ ಶುಂಠಿ, ನಾಲ್ಕು ಬೆಳ್ಳುಳ್ಳಿ ಹಾಕಿ, ಅರ್ಧ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ನೀರು ಹಾಕಿ ನಾಲ್ಕು ವಿಸಿಲ್ ಟಾ ಬೇಯಿಸೋಕ್ಕೆ ಬಿಟ್ಟು, ಈಗ ಅದನ್ನು ಮಿಕ್ಸಿಗೆ ರುಬ್ಕೊಂಡು ಚೆನ್ನಾಗಿ ಸೋದಿಸ್ಕೊಂಡು ಸೋದಿಸ್ಕೊಂಡು ಚೆನ್ನಾಗಿ ಫಿಲ್ಟ್ರ್ ಮಾಡಿಕೊಂಡು, ಫುಲ್ ಫಿಲ್ಟ್ರ್ ಮಾಡಿಸಿಕೊಂಡು ಒಂದು ಬಾಣಲಿ ಇಟ್ಟು ನಾವು ಫಿಲ್ಟ್ರ್ ಮಾಡಿರೋ ಕೆಚಪ್ ಎಲ್ಲ ಹಾಕಿ, ಟೊಮೊಟೊ ಪ್ಯೂರಿ ಎಲ್ಲ ಹಾಕಿ, ಕಾ ಒಂದು ಟೇಬಲ್ ಸ್ಪೂನ್ ಕಾರ್ನ್ಫ್ಲವರ್ ಮಿಕ್ಸ್ ಮಾಡಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎರಡು ಟೇಬಲ್ ಸ್ಪೂನ್ ಸಕ್ಕರೆ, ವೆನ್ನಿಗರ್ ಎರಡು ಟೇಬಲ್ ಸ್ಪೂನ್ ವೆನ್ನಿಗರ್ ಹಾಕಿ ಚೆನ್ನಾಗಿ ಕುದಿ ಕುದಿಯೋಕ್ಕೆ ಬಿಡಬೇಕು. ತಿಕ್ಕಾಗಿ ಬರುವವರೆಗೂ ಚೆನ್ನಾಗಿ ಬೇಯಿಸಿಕೊಂಡು ಸ್ವಲ್ಪ ಸಕ್ಕರೆಯನ್ನು ಹಾಕಿ ಕುದಿಸಿ.
ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗನೆ ಮಾಡ್ಕೊಳ್ಳಿ, ಪ್ಲೀಸ್ ಹೆಲ್ಪ್ ಮಾಡಿ.
ಸ್ವಲ್ಪ ತಿಕ್ಕಾಗಿ ಕನ್ಸಿಸ್ಟೆನ್ಸಿ ಬರುವವರೆಗೂ ಕುದಿಸಿ, ಸ್ವಲ್ಪ ವೆನ್ನಿಗರ್ ಹಾಕಿ ಕುದಿಸಿಕೊಂಡು ಈಗ ಚೆನ್ನಾಗಿ ಕುದೀತಾ ಇದೆ. ಈಗ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಟೊಮೊಟೊ ಕೆಚಪ್ ಟೊಮೊಟೊ ಕೆಚಪ್ ರೆಡಿಯಾಗಿದೆ. ಈಗ ತಣ್ಣಗಾಗೋಕೆ ಬಿಡೋಣ. ಈಗ ಟೊಮೊಟೊ ಕೆಚಪ್ ರೆಡಿಯಾಗಿದೆ, ಸ್ಟೋರ್ ಮಾಡ್ತಾಯಿದ್ದೀನಿ. ಎಷ್ಟು ಕಲರ್ಫುಲ್ಲಾಗಿ ಟೊಮೊಟೊ ಕೆಚಪ್ ರೆಡಿಯಾಗಿದೆ ನೋಡಿ. ಬ್ರೆಡ್ ಆಲೂ ಬೋಂಡ ಮಾಡೋ ಮಾಡೋಣ. ಬ್ರ ಆಲೂ ಐ ಆಲೂಗಡ್ಡೆ ಬೇಯಿಸ್ಕೊಂಡಿರೋ ಆಲೂಗಡ್ಡೆಗೆ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಾಟ್ ಮಸಾಲ, ಅಚ್ಚ ಖಾರದ ಪುಡಿ, ಉಪ್ಪು, ಧನಿಯಾ ಧನಿಯಾ ಪುಡಿ ಎಲ್ಲ ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಈಗ ಬ್ರೆಡ್ ಸೈ ಸ್ಲೈಸಸ್ಸನ್ನು ಎರ್ಜಿನಲ್ಲಿ ಇರುವುದನ್ನು ಕಟ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಸ್ವಲ್ಪ ಎರ್ಜಲ್ಲಿರೋದನ್ನು ಈಗ ಚೀಸ್ ಕಟ್ ಮಾಡ್ಕೊಂಡಿದ್ದೀನಿ. ನೀರಿನಲ್ಲಿ ಬ್ರೆಡ್ಡನ್ನು ಅದ್ದುಕೊಂಡು ಚೆನ್ನಾಗಿ ನೀರಿನ ನೀರಿನ ಅಂಶ ಹೋಗೋವರೆಗೂ ಹಿಂಡ್ಕೊಂಡು ಆಲೂ ಮತ್ತು ಚೀಸ್ ಇಟ್ಟು ಸೆಂಟ್ರಲ್ಲಿ ಅದನ್ನು ಚೆನ್ನಾಗಿ ಪ್ರೆಸ್ ಪ್ರೆಸ್ ಮಾಡಿ ಬೋಂಡ ಆಕಾರಕ್ಕೆ ಬೋಂಡ ಆಕಾರಕ್ಕೆ ರೆಡಿ ಮಾಡಿಕೊಂಡು, ಈಗ ಎಣ್ಣೆ ಕಾದಿದೆ. ಎಣ್ಣೆ ಇಕ್ಕಿ ಎಣ್ಣೆ ಕಾಯ ಕಾದಾದಮೇಲೆ ಈಗ ರೆಡಿ ಮಾಡಿರೋ ಆಲೂ ಬೋಂಡವನ್ನು ಫ್ರೈ ಮಾಡಿಕೊಂಡನ ಅದನ್ನು ಗೋಲ್ಡನ್ ಕಲರ್ ಬರೋವರೆಗೂ ಬೇಯಿಸಿಕೊಂಡು, ಈಗ ಗೋಲ್ಡನ್ ಕಲರ್ ಆಗಿ ರೆಡಿಯಾಗಿದೆ. ಈಗ ಆಲೂ ಬ್ರೆಡ್ ಬೋಂಡ ರೆಡಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ನೋಡಿಕೊಂಡು ನೋಡಿ, please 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 please. ಈಗ ಆಲೂ ಬೋಂಡ ಚೀಸ್ ರೆಡಿಯಾಗಿದೆ ನೋಡಿ. ಈಗ ಕಾಫಿ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ಆಲೂ ಬೋಂಡ ಕೆಚಪ್ ಕಾಫಿ. ಲೈಕ್ ಮಾಡಿ, ಶೇರ್ ಮಾಡಿ.